Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು cauliflower palya ಮಾಡಿ ತೋರಿಸ್ತಾ ಇದ್ದೆ. ಹಾಫ್ ಬಾಯ್ಲ್. ನಮಗೆ ಈ ಡೈಟ್ ಮಾಡೋರಿಗೆಲ್ಲ ಸಹ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ರಾತ್ರಿಗಟ್ಟಲೆ ಸಹ ಸಿಂಪಲಾಗಿ ಊಟ ಮಾಡೋರಿಗೆ ಚಪಾತಿ ಒಟ್ಟಿಗೆಲ್ಲ ಹೈ ಕ್ಲಾಸ್ ಆಗುತ್ತೆ. ಇದನ್ನೀಗ ಒಲೆ ಮೇಲೆ ಬಾಣಲೆ ಇಟ್ಕೊಂಬ ಫ್ರೆಂಡ್ಸ್. ವರ್ಜಿನ್ ಕೊಕೊನಟ್ ಆಯಿಲ್ ಹಾಕಂತ ಇದ್ದೆ. ಹಸಿಮೆಣಸು ಹಾಕುವ ಫ್ರೆಂಡ್ಸ್, ಈರುಳ್ಳಿ ಸಹ ಹಾಕುವ. ಪಟ ಪಟ ಎಲ್ಲ ಹಾಕದೆ ಒಂದ್ರ ಬೆನ್ನಾರೆ ಒಂದು. ನೋಡಿ, ಟೊಮೆಟೊ ಹಾಕೊಂಡಿದ್ದೆ, ಕಾಲ್ಫ್ಲವರ್ ಹಾಕೊಂಬ, ರುಚಿ ತಕ್ಕಷ್ಟು ಉಪ್ಪು, ಅರಿಶಿನ, ಬೇವಿನೆಲ್ಲ, ಕೊತ್ತಂಬರಿ ಸೊಪ್ಪು. ಆಯ್ತು ಫ್ರೆಂಡ್ಸ್, ಇಷ್ಟೇ. ಈ ಕಡೆ ಲಾಸ್ಟ್ ಮೆಣಸಿನ ಹಾಕಿದ್ರೆ ಸರಿ. ಇದನ್ನು ದೊಡ್ಡ ಬೆಂಕಿಯಲ್ಲಿ ಸರಿ ಬೇಯಿಸ್ಕೊಂಬ. ಒಂದು ಸಲ ಒಂದು ನಿಮಿಷ ಮುಚ್ಚಿಡುವ ಫ್ರೆಂಡ್ಸ್. ಹಿಂಗೆ ರೋಸ್ಟ್ ಮಾಡ್ತಾಯಿದ್ರೆ ಡ್ರೈ ಆಗಿಬಿಡುತ್ತೆ ಫ್ರೆಂಡ್ಸ್, ಇಲ್ಲದ್ರೆ ಬೆಂದೊತ್ತು. ಹಾಗೆ ಬೇಯಬಾರ್ದು, ನಮಗೆ ಹಾಫ್ ಬಾಯ್ಲ್ ಬೇಕಲ್ಲ. ಹೀಗೆ ದೊಡ್ಡ ಬೆಂಕಿಯಲ್ಲೇ ಟೊಮೆಟೊ ಇಪ್ಪು ಕೊಯ್ಯಿ, ಅದರ ನೀರಿನ ಅಂಶ ಇರುತ್ತಲ್ಲ, ಕಡೆ ನೀರು ಹೊಡೀತು ಫ್ರೆಂಡ್ಸ್. ಉಪ್ಪು ಸಹ ಹಾಕ್ತೇವಲ್ಲ ನಾವು, ಅದಕ್ಕೆ ನೀರು ಹೊಡಿಬಾರ್ದು ನಮ್ಮ ಪಲ್ಯ. ಹೀಗೆ ಪಟಕ್ಕನೆ ರೋಸ್ಟ್ ಮಾಡಿ ಬಿಡಬೇಕು. ಕಾಲ್ಫ್ಲವರ್ ಸಹ ಒಂದು ಬೇಯಿ ಬಿಸಿಗೆ ಬೇಯುತ್ತಲ್ಲ, ಸ್ವಲ್ಪ ಕರುಮ್ ಕುರುಮ್ ಹೇಳಿ ತುಂಬ ರುಚಿ ಇರುತ್ತೆ ಫ್ರೆಂಡ್ಸ್ ಈ ಪಲ್ಯ. ಆಗಿ ಹೋಯ್ತು, ಎರಡೇ ನಿಮಿಷ ಆಗಿ ಹೋಯ್ತು ನೋಡಿ ಫ್ರೆಂಡ್ಸ್. ಚೂರೇ ಚೂರು ಮೆಣಸಿನ ಹುಡಿ ಹಾಕೊಂಬ. ಮೆಣಸು ಹಾಕಿದೇವಲ್ಲ, ಹೆಚ್ಚು ಬೇಡ, ಚೂರು. ಆಯ್ತು, ಬೌಲಿ ಟ್ರಾನ್ಸ್ಫರ್ ಮಾಡೋ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬೌಲಿ ಟ್ರಾನ್ಸ್ಫರ್ ಮಾಡ್ಕೊಂಬ ಪಲ್ಯ. ನೋಡಿ friends, half boil cauliflower palya ready ಆಗಿದೆ. ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ಟೇಸ್ಟ್ ಸಹ ತುಂಬ ರುಚಿ. ಚಪಾತಿಗೂ ಲಾಯ್ಕ್ ಆಗುತ್ತೆ, ಅನ್ನಕ್ಕೂ ಲಾಯ್ಕ್ ಆಗುತ್ತೆ, ಯಾವುದಕ್ಕಾದ್ರೂ ಸಹ ಲಾಯ್ಕ್ ಆಗುತ್ತೆ ಫ್ರೆಂಡ್ಸ್ ಇದು ಮೈಲ್ಡಾಗಿ. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೆಯಬೇಡಿ. Thank you.